ನಟ ದರ್ಶನ್ ವಿರುದ್ಧ ಪ್ರತಿಭಟನೆ ನಡೆಸಿದ ವೀರಶೈವ ಮಹಾಸಭಾ ಪದಾಧಿಕಾರಿಗಳು ಪೊನ್ನಂಪೇಟೆ ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಕೆ. ತಾಲೂಕಿನ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ಎನ್ಎಂ ರಾಜೇಶ್ ಅಧ್ಯಕ್ಷತೆಯಲ್ಲಿ ಜರುಗಿದ ಪ್ರತಿಭಟನೆ. ಪೊನ್ನಂಪೇಟೆ, ವಿರಾಜಪೇಟೆ ತಾಲೂಕಿನ ಪದಾಧಿಕಾರಿಗಳ ಉಪಸ್ಥಿತಿ. ನೊಂದ ಕುಟುಂಬಕ್ಕೆ ಪರಿಹಾರ ಕಲ್ಪಿಸಬೇಕು, ನಟ ದರ್ಶನ್ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಆಗ್ರಹ. ಸಮಾಜ ಬಾಂಧವರಿಂದ ದರ್ಶನ್ ನಟಿಸಿರುವ ಚಲನಚಿತ್ರಗಳ ವೀಕ್ಷಣೆ ನಿಷೇಧ.
ನಮ್ಮ ಸಮಾಜದ ಮುಖಂಡರಾದಂಥ ರೇಣುಕಾ ಸ್ವಾಮಿಯವರ ಚಿತ್ರದುರ್ಗದಲ್ಲಿ ಹತ್ಯೆ ಮಾಡಿದ್ದಾರೆ. ಅದನ್ನು ಖಂಡಿಸಿ ಇವತ್ತು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಕೊಡಲಿಕ್ಕೆ ಸಲ್ಲಿಸಲಿಕ್ಕೆ ಬಂದಿದ್ದೀವಿ ಇಲ್ಲಿಗೆ. ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ಸರ್ಕಾರದಿಂದಾಗಲಿ ಅಥವಾ ಈ ಕೊಲೆಗಡಕರಿಂದಾಗಲಿ ಯಾವುದೇ ತೊಂದರೆ ಆಗಬಾರ್ದು, ಅದಕ್ಕೆ ಸೂಕ್ತ ಪರಿಹಾರ ದೊರಕಿಸಿಕೊಡ್ಬೇಕು. ಅವರ ರಕ್ಷಣೆಗೆ ಸರ್ಕಾರ ಆಗಲಿ ಅವರ ತನಿಖೆಯನ್ನು ಸೂಕ್ತ ಶುದ್ಧವಾಗಿ ತನಿಖೆ ನಡೆಸಿಕೊಳ್ಬೇಕು, ನಿಷ್ಪಕ್ಷಪಾತ ತನಿಖೆ ಆಗಬೇಕು. ಅವರ ಕುಟುಂಬಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ದೊರಕಿಸಿಕೊಡ್ಬೇಕು. ಇದು ಇನ್ನು ಮುಂದಕ್ಕೆ ಈ ಥರದ ಘಟನೆಗಳು ಎಲ್ಲೂ ಮರುಕಳಿಸಬಾರ್ದು ಅಂತ ನಾವು ಕೇಳಿಕೊಂಡು ಖಂಡನೀಯ ಮಾಡ್ತಾ ಇದ್ದೇವೆ. ಇದನ್ನು ತಹಸೀಲ್ದಾರ್ಗೆ ಈ ಮುಖಾಂತರ ಸೂಕ್ತ ತನಿಖೆಗಾಗಿ ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ವೀರಶೈವ ಮಹಾಸಭಾ ರಿಜಿಸ್ಟ್ರೇಟ್ ಪೊನ್ನಂಪೇಟೆ ಹಾಗೂ ವಿರಾಜಪೇಟೆ ತಾಲೂಕು ಘಟಕ, ದಕ್ಷಿಣ ಕೊಡಗು ಗೆ ತಾಲೂಕು ತಹಸೀಲ್ದಾರರು, ಪೊನ್ನಂಪೇಟೆ ತಾಲೂಕು, ಕೊಡಗು ಜಿಲ್ಲೆ. ಮಾನ್ಯರೇ, ವಿಷಯ: ರೇಣುಕಾ ಸ್ವಾಮಿಯವರ ಕೊಲೆಯ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಕೋರಿ ನಿಷ್ಪಕ್ಷಪಾತ ತನಿಖೆಗೆ ಒತ್ತಾಯಿಸುತ್ತದೆ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರದುರ್ಗದ ರೇಣುಕಾ ಸ್ವಾಮಿಯವರನ್ನು ಅಮಾನವೀಯವಾಗಿ ಹತ್ಯೆ ಮಾಡಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯವರು ಯಾವುದೇ ಪ್ರಭಾವ ಅಥವಾ ಒತ್ತಡಕ್ಕೆ ಮಣಿಯದೆ ನಿಷ್ಪಕ್ಷಪಾತವಾದ ತನಿಖೆಯನ್ನು ನಡೆಸಬೇಕು ಹಾಗೂ ನಿಜವಾದ ಆರೋಪಿಗಳನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಯಾವುದೇ ತಪ್ಪಿತಸ್ಥರು ಶಿಕ್ಷೆಯಿಂದ ಹೊರಗುಳಿಯಬಾರದು ಎಂದು ಅಖಿಲ ಭಾರತ ವೀರಶೈವ ಮಹಾಸಭಾ ಪೊನ್ನಂಪೇಟೆ ಹಾಗೂ ವಿರಾಜಪೇಟೆ ತಾಲೂಕು ಘಟಕ ಒತ್ತಾಯಿಸುತ್ತದೆ. ಅಲ್ಲದೆ ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನು ಕೊಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸುತ್ತದೆ. ಅಲ್ಲದೆ ಕೊಲೆಯಾದ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಕ್ಕದೆ ಹೋದಲ್ಲಿ ಮುಂದಿನ ದಿವಸಗಳಲ್ಲಿ ತೀವ್ರ ಹೋರಾಟ ಮಾಡಲು ನಮ್ಮ ತಾಲೂಕು ಘಟಕದಿಂದ ತೀರ್ಮಾನಿಸಲಾಗುವುದು.
ಆಗಿದೆ.
ಆಗುವುದು.
ತಾವು ಮನವಿ ಸಲ್ಲಿಸಿದ್ದೀರ. ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಗಮನಕ್ಕೆ ತರೋಕ್ಕೆ ಅದನ್ನು ನಾನು ಬದ್ಧವಾಗಿರ್ತೇನೆ. ಯಥಾವತ್ತ ಎಂಬುದನ್ನು
Thank you.
ಚಿತ್ರರಂಗದ ಒಬ್ಬ ಹೆಸರಾಂತ ನಟ ದರ್ಶನ್ ಅವರು ಇವತ್ತು ಒಂದು ಈ 2 ತಿಂಗಳ ಹಿಂದೆ ನಡೆದಂಥ ಒಂದು ಕೊಲೆ ಕೇಸಿನಲ್ಲಿ ಸಂಬಂಧಪಟ್ಟಂತೆ ನಮ್ಮ ನಡೆದಂಥ ಒಂದು ಕೊಲೆ ಕೇಸಲ್ಲಿ ಭಾಗಿಯಾಗಿರ್ತಾನೆ. ಇದೊಂದು ಖಂಡನೀಯ ಅಂತ ಒಂದು ವಿಚಾರ. ಒಬ್ಬ ಚಿತ್ರನಟ, ಒಬ್ಬ ಸಮಾಜಕ್ಕೆ ಒಂದು ಉತ್ತಮ ಒಂದು ಮೆಸೇಜನ್ನು ಸಾರುವಂಥ ಒಬ್ಬ ನಟ ಈ ರೀತಿಯ ಒಂದು ಹೇಯ ಕೃತಿಯಲ್ಲಿ ತೊಡಗಿರುವುದು ಅತ್ಯಂತ ನೀಚನೀಯ ಹಾಗೂ ಖಂಡನೀಯ ಅಂತ ಭಾವಿಸ್ತೀವಿ. ಆತನಿಗೆ ಕಠಿಣವಾದ ಶಿಕ್ಷೆಯನ್ನು ಆಗಬೇಕು. ಈ ರೀತಿಯ ಒಂದು ಘಟನೆಗಳು ಮುಂದೆ ಎಲ್ಲಿಯೂ ಸಮೇತ ಮರುಕಳಿಸಬಾರ್ದು. ಆತನ ಕುಟುಂಬಕ್ಕೆ ಒಳ್ಳೆಯ ನ್ಯಾಯ ದೊರಕಬೇಕು. ಕಾನೂನು ರೀತಿಯಲ್ಲಿ ಆತನಿಗೆ ಏನು ಶಿಕ್ಷೆ ಇದೆ, ಆತ ಮರಣದಂಡನೆಯಾಗಲಿ ಆತನಿಗೆ ವಿಧಿಸುವಂತೆ ಸರ್ಕಾರದ ಮೂಲಕ ಈ ಮೂಲಕ ನಾವು ಮನವಿಯನ್ನು ಮಾಡ್ತಿದ್ದೀವಿ.
ವೀರಶೈವ ಸಮಾಜದಿಂದ, ನಮ್ಮ ವೀರಶೈವ ಸಮಾಜದಿಂದ ಅವನ ಮುಂದೆ ಬರೋ ಯಾವುದೇ ಚಿತ್ರಗಳನ್ನ ಬಹಿಷ್ಕರಿಸ್ತೀವಿ. ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಬ್ಯಾನ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಕ್ರಮ ತಗೊಳ್ಳೋದಿಲ್ಲ ಅಂತ ಹೇಳಿ. ಅವ್ರು ತಗೊಂಡಿಲ್ಲ ಅಂದ್ರೂ ನಾವು ಇನ್ನು ಮುಂದೆ ಏನೇ ಆದ್ರೂ ಅವನ ಚಿತ್ರಗಳನ್ನ ನಮ್ಮ ಸಮಾಜದಿಂದ ಎಲ್ಲ ಬಹಿಷ್ಕರಿಸ್ತೀವಿ.
ಚಿತ್ರರಂಗದಲ್ಲಿ ಉಚ್ಚಾಟನೆ ಮಾಡಬೇಕು.
ಹಾಂ.
ಖಂಡನೀಯ.
ನಾನು ನಿಮ್ಮ ಜಗದೀಶ್, Kodagu Dwani Digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.